ಹಾಗೆಯೇ ಆ ಹನಿಯು ಸಮುದ್ರದ ಆಳದಲ್ಲಿ ಹೋಗಿ ಮುತ್ತಾಗುತ್ತದೆ. ಅದರ ಹಾಗೆಯೇ ನಮ್ಮ ಕಲಭಾವಿ ಸರ್ ಅವರು ಇವತ್ತು ರಿಟೈರ್ಡ್ ಆದರೂ ಕೂಡ ಇಲ್ಲೇ ಕಲಘಟಗಿ ತಾಲೂಕಿನಲ್ಲಿ ಮುತ್ತಾಗಿ ಇದ್ದು ಹೊಳೆಯುತ್ತಾ ಇರುತ್ತಾರೆ. Hats off to you, sir, for your hard work. ಇವರಲ್ಲಿ ನಾನು ಕಂಡು ಬಂದಿದ್ದೇನೆಂದರೆ ಕೆಲಸ ಕಡೆಗೆ dedication, devotion, true commitment, sincerity ಮತ್ತು ಪರ್ಸಿವಿರೆನ್ಸ್. ಇವರು ನಮ್ಮ ಎಚ್ ಎಚ್ ಎಂ ಅವರು ಯಾವ್ದು ಬೇಕಾದ ಕೆಲಸ ಕೆಲಸವನ್ನು ಅವನಿ ಅವರಿಗೆ ಅಲಾಟ್ ಮಾಡಿದಾಗ ಆ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ, ಕ್ರಿಯಾಶೀಲರಾಗಿ, and his work is neat and flawless. ಬಹಳ ಪರ್ಫೆಕ್ಟ್ ವರ್ಕ್ ಅವ್ರದ್ದು. ಅದನ್ನು ನಾನು ಅವರಲ್ಲಿ ಕಂಡಿದ್ದೇನೆ. ಅವರು ಸರ್ವಜ್ಞರು. ಜ್ಞಾನಗಳ ಕಿರೀಟವೇ ಅವರ ಶ್ರೇಷ್ಠ ಸಂಪತ್ತು. For wisdom is better than jewels. ಇಂಥ ಒಂದು ಗುರುಗಳ ಜೊತೆಗೆ ನಾನು ನಾಲ್ಕು ವರ್ಷಗಳ ಕಾಲ ಕೆಲಸ ಮಾಡಿದ್ದು ನನ್ನ ಸಂತೋಷದ ವಿಷಯ. ತಮಗೆಲ್ಲರಿಗೂ ಅವರು ಎಸ್ ಬಿ ಕಲಭಾವಿ ಅಂತ ಪರಿಚಯ ಇರ್ಬೋದು. ಆದರೆ ನಮಗೆ ಒಂದು ಹೇಳಿದ್ದೇನೆ, the big B, He Man, A K forty seven ಹಾಗೂ ಅಜ್ಜ ಅಂದು ಪರಿಚಯ ಆಗಿದ್ದಾರೆ. ಬಿಗ್ ಬಿ ಯಾಕಂದ್ರೆ ನಮ್ದು ಶಾಲೆ ಇದು ಒಂದು ಕುಟುಂಬ ಇದ್ದಂಗೆ. ನಮ್ಮ ಕುಟುಂಬದ ತಂದೆಯಾಗಿ ನಮ್ಮ ಸ್ಥಾ ನಮ್ಮ ಗುರು ಎಚ್ ಎಂ ಅವರು ಸ್ಥಾನ ಹೊಂದಿದ್ದಾರೆ ಹಾಗೂ eldest member of the family ನಮ್ಮ ಕಲಭಾವಿ ಸರ್ ಅವರು. ಅದಕ್ಕೆ ಅವರಿಗೆ ನಾವೆಲ್ಲರೂ ದೊಡ್ಡಣ್ಣ ಅಂತ ಕರಿತಿದ್ವಿ. ಅವರು ತುಂಬಾ ಆಕ್ಟಿವ್, ಯಂಗ್ ಅಂಡ್ ಎನರ್ಜೆಟಿಕ್. ಯಾಕಂದ್ರೆ ಅದು ಅವರು ರೂಮಿಗೆ ಹೋಗ್ಬೇಕಂದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸ್ಟೆಪ್ಸ್ ಇದಾವೆ. ನಾವು ಒಂದೊಂದೇ ಸ್ಟೆಪ್ ಹತ್ತಿ ಹೋಗ್ತಿದ್ವಿ. ಆದ್ರೆ ಅವರು ಮೂರ್ ಸ್ಟೆಪ್ಪಿಗೆ ಒಂದ್ ಹೆಜ್ಜೆ ಹಾಕ್ತಾ ಹೋಗ್ತಿದ್ರು. ಅದಕ್ಕೆ ನಾವು ಅವ್ರಿಗೆ ಅದನ್ನ ನೋಡಿ ಹಿ ಮ್ಯಾನ್ ಅಂತ ಹೆಸರು ಕರೆದೆ. ಆದ್ರೆ ಅವ್ರು ಅಷ್ಟು ಹೆಲ್ದಿ ಆಗಿರೋ ಕಾರಣ ಯಾರು? ಅವ್ರ ಬಾಜು ಕೂತಿದಾರಲ್ವಾ ಮೇಡಮ್ ಅವರು. Children, give her a big round of applause. She is the backbone for his success. ನೋಡ್ರಿ, ನೀವು ಅನ್ಬೋದು ಏನು ನಲ್ವತ್ತು ವರ್ಷ ಗವರ್ಮೆಂಟ್ ಜಾಬ್ ಆರಾಮ್ ಹೋಗಿತ್ತಿರ್ಬೋದಂತೂ ಇಲ್ಲ. ಆ ನಲ್ವತ್ತು ವರ್ಷಗಳಲ್ಲಿ ತುಂಬಾ ತೊಂದರೆಗಳು ಬಂದಿರ್ತವೆ. ಆ ಎಲ್ಲ ತೊಂದರೆಗಳು ಮೇಡಮ್ ಅವ್ರ ಕೈ ಜೊತೆ ಗೂಡಿದಾಗ ಮಾತ್ರ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಲಿಕ್ಕೆ ಇವತ್ತು ಅವರು ನೀಡಿದ್ದಾರೆ ನಮಗೆ. So she is the ಬೆನ್ನೆಲುಬು ಫಾರ್ ಸರ್ ಸಕ್ಸೆಸ್.
ಈಗ A K forty seven B O ಆಫೀಸಿನಿಂದ ಇಬ್ಬರು ಆಫೀಸರ್ ಬಂದಿದ್ರು ನಮ್ಮ ಸಾಲ್ ಶಾಲೆಗೆ. ಅವ್ರವರಿಗೆ ಏನಪ್ಪ ಎ ಕೆ ಫಾರ್ಟಿ ಸೆವೆನ್ ಹೇಗಿದೀಯಾ ಅಂತ ಕೇಳಿದ್ರು. ನಾನು ನಾನಷ್ಟೇ ಇದ್ದೆ ಸ್ಟಾಫ್ ರೂಮಲ್ಲಿ ಅವಾಗ. ಅವ್ರು ಕೇಳಿದೆ, ಯಾಕೆ ಎ ಕೆ ಫಾರ್ಟಿ ಸೆವೆನ್ ಅಂದ್ರೆ ನೀವು ಅಂತ. ಬಿ ಒ ಆಫೀಸಲ್ಲಿನೂ ಕೂಡ ಅವ್ರು ಕೆಲಸ ಮಾಡುತ್ತಿದ್ರು. ಅಲ್ಲಿ ಅವ್ರ ಕೆಲಸ ಕ್ವಿಕ್ ಅಂಡ್ ಇಫೆಕ್ಟಿವ್. ಮತ್ತ ಅಷ್ಟೇ ಅಲ್ಲ, ಬಹಳ ಕೆಲಸಗಳನ್ನು ಯಾವಾಗ್ಲೂ ಪೆಂಡಿಂಗ್ ಇಟ್ಟಿಲ್ಲಂತೆ ಮತ್ತು ಕೆಲಸವನ್ನು ಪೋಸ್ಟ್ಪೋನ್ ಮಾಡಿಲ್ಲಂತ ಅವ್ರು ನಂಗೆ ಹೇಳಿದ್ರು. ಅದಕ್ಕೆ ಅವರಿಗೆ ನಾವು ಎ ಕೆ ಫಾರ್ಟಿ ಸೆವೆನ್ ಅಂತ ಕರಿತೀವಿ ಅಂತಂದ್ರು. ಅದನ್ನು ನಾನು ನಮ್ಮ ಶಾಲೆಯಲ್ಲೂ ಕೂಡ ನೋಡಿದ್ದೇನೆ. ನಮ್ ಕ್ಯಾಶ್ ಬುಕ್ ಬೇಕಾದ್ರೂ ಹೋಗಿ ನೋಡ್ರಿ, ಈಗ ಒಂದೇ ನಂಬರ್ ರಿಜಿಸ್ಟರ್ ನೋಡ್ರಿ, ಬಹಳ ನೀಟಾಗಿ ನಿಷ್ಠೆಯಿಂದ ಅವ್ರದ್ದು ಕೆಲಸ, ಫ್ಲಾಲೆಸ್ ವರ್ಕ್ ಅಂತ ಅಗಳೇನು ಕೂಡ ಹೇಳ್ತೇನೆ. ಬಹಳ ನೀಟಾಗಿ ಅವರು ಎಲ್ಲ ಕೆಲಸವನ್ನು ನಿರ್ವಹಿಸುತ್ತಾರೆ. ಇದು ನಾವೆಲ್ಲ ತಿಳ್ಕೊಬಹುದು ನಮ್ ಶಾಲೆದಷ್ಟೇ ಕ್ಯಾಶ್ ಬುಕ್ ಬರ್ದಿದ್ದಾರಂತೆ. ಇಲ್ಲ, ಬೇರೆ ಶಾಲೆಯವರು ಕೂಡ ಅವ್ರಿಗೆ ಇನ್ವೈಟ್ ಮಾಡಿದ್ದನ್ನು ನಾನು ನೋಡಿದ್ದೇನೆ ಕ್ಯಾಶ್ ಬುಕ್ ಬರೀಲಿಕ್ಕೆ. ಅಂತ ಒಂದು ವಿಶ್ವಾಸ, ನಂಬಿಕೆ ಎಲ್ಲರಿಗೆ ಅವ್ರ ಮೇಲೆ ಇದೆ. He is the person on whom we can rely on. ಕೊನೆಗೆ ಅಜ್ಜ, ನಮ್ಗೆಲ್ಲರಿಗೂ ಗೊತ್ತೈತಿ, ಸರಿಗೆ ಒಂದ್ ಸ್ವಲ್ಪ ಸಿಟ್ಟು ಜಾಸ್ತಿ. ಎಷ್ಟು ಸಿಟ್ಟೈತಲ್ಲ ಅಷ್ಟೇ ಪ್ರೀತಿ ಐತಿ ಅವರಿಗೆ. ಅದನ್ನ ಯಾವಾಗ ಕಂಡೊಂದೆ ಅಂದ್ರೆ, ನಾಲ್ಕನೇ ಪೀರಿಯಡ್ ಅವ್ರದ್ದು ಟೆಂತ್ ಕ್ಲಾಸಿಗೆ ಇರ್ತೈತಿ. ಅಲ್ಲೇ ಹುಡುಗರು ಹೊಡ್ತಾ ತಿಂದಿರ್ತಾವು, ಬೈಸ್ಕೊಂಡಿರ್ತಾವು. ಇಲ್ಲಿ ಹೊರಗ್ ಬಂದು ಊಟಕ್ಕೆ ಬಿಟ್ಕೊಳ್ಳೆ ಸ್ಟೇಜ್ ಮೇಲೆ ಅಜ್ಜ ಅಜ್ಜ ಅಂತ ಹೇಳಿ ಅವ್ರು ಕೂಡ ಜೋಕ್ಸ್ ಮಾಡುವುದನ್ನು ಕಂಡಿದ್ದೆ. ಅದನ್ನ ಅದ್ರ ಮೇಲೆ ನಾ ತಿಳ್ಕೊಂಡೆ ಇವರಿಗೆ ಮಕ್ಕಳ ಮೇಲೆ ಅಪಾರವಾದ ಪ್ರೀತಿ. ಪ್ರೀತಿ ಸತ್ಯತೆಗಳು ನಿನ್ನಲ್ಲಿ ಬಿಡದಿರಲಿ, ಅವುಗಳನ್ನು ನಿನ್ನ ಕೊರಳಿಗೆ ಕಟ್ಟು, ನಿನ್ನ ಹೃದಯದ ಹಲಗೆಯಲ್ಲಿ ಅವುಗಳನ್ನು ಬರೆ ಎಂದು ಗ್ರಂಥದಲ್ಲಿ ಬರೆದಿದ್ದು ಪ್ರಕಾರ ಇಲ್ಲಿ ಗುರು ಶಿಷ್ಯರ ಸಂಬಂಧ ನಾವು ಕಾಣಬಹುದು. Such a dynamic personality deserves this wonderful retirement. Here, retirement is not the end of the road, it's an open to highway. So enjoy your life, sir, with your wife. God bless you, sir, with good health and happiness. May the next chapter of your life be full of adventures. Thank you, sir, for guiding and enlightening us. It's the time for you, sir, to say bye-bye for tension and welcome pension. ಕೊನೆಗೆ ನಾವು ಅವ್ರಿಗೆ ಹೋಗುವಾಗ ಅವ್ರಿಗೆ ಒಂದಂದ್ವಿ, ಒಂದ್ ಹಿತದ ನುಡಿಯನ್ನು ನಮ್ಗೆ ಹೇಳಿ ಹೋಗ್ರಿ ಸರ್, ನಾವು ಫಾಲೋ ಮಾಡಾಕ ಅಂತಂದ್ವಿ. ಏನು ಎಲ್ಲ ಎಲ್ಲಾರ್ಗು ನಮ್ಗೆ ಊಟದ ಸಮಯದಲ್ಲಿ ನಾವೆಲ್ಲರೂ ಕೂಡ ಊಟ ಮಾಡ್ತೇವೆ ಫ್ಯಾಮಿಲಿ ಆಗಿರುವುದರಿಂದ. ಅವ್ರೇನಂದ್ರು, ಯಾರಾದ್ರೂ ಬರ್ಲಿ ರೀ ಮೇಡಮ್, ನೀವೆಲ್ಲರೂ ನೀವು ರಿಟೈರ್ಡ್ ಆಗೋ ತನಕ ಎಸ್ ಸರ್ ಎಸ್ ಮೇಡಮ್ ಇಷ್ಟೇ ಹೇಳ್ರಿ. ಎಸ್ ಸರ್ ಅಂದ್ರೆ ಒಂದ್ ವರ್ಷ ಹೋಗ್ಬಿಡ್ತು.
ಖಂಡಿತವಾಗಿ ನಾವು ಅದನ್ನು ನೆನಪಿಡ್ಕೋತೇವ್ರಿ sir.
ಏ ಸೌಂಡ್ ಕಮ್ಮಿ ಇಡ.
And God bless you. Thank you so much, and thank you for everybody for giving me an opportunity to share my views. Thank you.